ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಆದರ್ಶ ಕಾಲೇಜು ಹಾಗೂ ಪರ್ಯಾವರಣ ಸಂರಕ್ಷಣಾ ಸಮಿತಿ ಆಶ್ರಯದಲ್ಲಿ ನಾಗರಕುಂಟೆ ಕಲ್ಯಾಣಿ ಸ್ವಚ್ಛತಾ ಕಾರ್ಯಕ್ರಮ ನಿನ್ನೆ ನಡೆಯಿತು. ಈ ವೇಳೆ ಕಾನೂನು ಸೇವಾ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ಸುನಿಲ್ ಹೊಸಮನಿ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪರಿಸರ ಅಧಿಕಾರಿ ಡಾ ಕೆ ರಾಜು, ಪರ್ಯಾವರಣ ಸಂರಕ್ಷಣಾ ಸಮಿತಿಯ ವಿಭಾಗೀಯ ಸಂಯೋಜಕ ಮಹೇಶ್ ರಾವ್ ಕದಂ, ಕೋಲಾರ ಜಿಲ್ಲಾ ವಿಜ್ಞಾನ ಸಮಿತಿ ಸದಸ್ಯೆ ಮಂಜುಳಾ ಭೀಮರಾವ್ ಉಪಸ್ಥಿತರಿದ್ದರು. ಶಾಲೆ ವಿದ್ಯಾರ್ಥಿಗಳು ಹಾಗೂ ಪರಿಸರ ರಕ್ಷಣೆ ಆಸಕ್ತರು ಕಲ್ಯಾಣಿ ಸ್ವಚ್ಛಗೊಳಿಸಿದರು.
ರಕ್ಷಣೆ ಮಾಡಬೇಕು, ಕೆರೆಗಳನ್ನು, ಸರೋವರಗಳನ್ನು, ವನ್ಯಜೀವಿಗಳನ್ನು ರಕ್ಷಣೆ ಮಾಡಬೇಕು.
ದೂರದರ್ಶನದೊಂದಿಗೆ ಸುನೀಲ್ ಹೊಸಮನಿ, ನಮ್ಮ ಸುತ್ತಲಿನ ಕೆರೆ, ಸರೋವರ ಹಾಗೂ ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡುವ ಮೂಲಕ ಪರಿಸರವನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು.
ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪರಿಸರವನ್ನು ಚೆನ್ನಾಗಿ ಇಟ್ಕೋಬೇಕು. ಅದೆಲ್ಲರ ಕರ್ತವ್ಯ. ಕೇವಲ ವಿದ್ಯಾರ್ಥಿಗಳಾಗಲಿ ವಿದ್ಯಾರ್ಥಿನಿಯರು ಅಂತಲ್ಲ, ಪ್ರತಿಯೊಬ್ಬ ಭಾರತದ ಪ್ರಜೆಯ ಕರ್ತವ್ಯ ಆಗಿದೆ. 9 ಮೂಲಭೂತ ಕರ್ತವ್ಯಗಳನ್ನು ಅದರಲ್ಲಿ ಹೇಳಲಾಗಿದೆ. ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಕೇವಲ ನಮಗೆ ರೈಟ್ಸ್ ಬಗ್ಗೆ ಮಾತ್ರ ನಾವು ಮಾತಾಡ್ತೀವಿ, ಮೂಲಭೂತ ಹಕ್ಕುಗಳು ನಮಗೆ ಅದನ್ನು ಕೊಟ್ಟಿಲ್ಲ, ಇದನ್ನು ಕೊಟ್ಟು ನಾವು ಎಲ್ಲೇ ಇರಲಿ ಅದು ಸುತ್ತಮುತ್ತ ಬರೀ ಮನೆ ಅಂತ ಅಲ್ಲ, ನಿಮ್ಮ ಕಾಲೇಜ್ ಇರ್ಬೋದು ಅಥವಾ ನಮ್ಮ ಸಾರ್ವಜನಿಕ ಸ್ಥಳಗಳಿರ್ಬೋದು, ಇಂಥ ಒಂದು ಕಲ್ಯಾಣಿಗಳಿರ್ಬೋದು, ಕೆರೆಗಳು ಇರ್ಬೋದು, ಯಾವುದಾದ್ರೂ ಸಹಿತ ಅದನ್ನು ನಾವು ರಕ್ಷಣೆ ಮಾಡಬೇಕು. ಅದು ನಮ್ಮೆಲ್ಲರ ಕರ್ತವ್ಯ.
ಭೂಮಿಯ ಪರಿಸರದ ಮೇಲೆ ಒಂದು ಅಪಾರವಾದ ಆಘಾತ,
ಡಾಕ್ಟರ್ ಕೆ ರಾಜು, ಹವಾಮಾನ ವೈಪರೀತ್ಯದಿಂದ ಮಳೆ ಬೆಳೆಗಳು ವೈರುಧ್ಯ ದಿಕ್ಕಿನಲ್ಲಿ ಸಾಗಿವೆ. ಈ ಹಿನ್ನೆಲೆಯಲ್ಲಿ ಭೂಮಿಯ ಮೇಲಿನ ವಾತಾವರಣ ಬದಲಾವಣೆಯನ್ನು ತಡೆಯಲು ಪರಿಸರ ಸಂರಕ್ಷಣೆ ಅಗತ್ಯ ಎಂದರು.
ಒಂದು ಮುಖ್ಯವಾದ ಒಂದು ಥೀಮ್ ಆಗಿದ್ದು, ಇದನ್ನು ಪ್ರತಿಯೊಬ್ಬ ನಾಗರಿಕರು ಅರ್ಥ ಮಾಡಿಕೊಂಡು ಅವರವರ ಕರ್ತವ್ಯಗಳನ್ನು ಪರಿಸರ ಸಂರಕ್ಷಣೆಗೆ ಮಾಡೋದ್ರಿಂದ ನಮ್ಮ ಪರಿಸರ ಸಂರಕ್ಷಣೆಯಾಗಿ ನಮ್ಮ ಭೂಮಿ, ನಮ್ಮ ಪರಿಸರವನ್ನು ನಮ್ಮ ಮುಂದಿನ ಜನಾಂಗಕ್ಕೆ ಒಂದು ಉತ್ತಮವಾದ ಒಂದು ಸ್ಥಿತಿಯಲ್ಲಿ ಅವರಿಗೆ ನಾವು ಬಿಟ್ಟು ಹೋಗ್ಬೋದು.
ಮಂದಿ ಇವತ್ತು ಹಿರಿಯರು ನಮಗೆ ಬಿಟ್ಟುಕೊಟ್ಟಿರ್ತಕ್ಕಂಥ ವ್ಯವಸ್ಥೆ ಇಲ್ಲಿದೆ.
ಮಹೇಶ್ ರಾವ್, ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲು ಎಲ್ಲರ ಸಹಕಾರ ಅಗತ್ಯವಾಗಿದ್ದು, ಕಲ್ಯಾಣಿ ಸ್ವಚ್ಛತಾ ಕಾರ್ಯ ಆರಂಭಿಸಲಾಗಿದೆ. ನೀರು ಹರಿಸುವ ಕಾರ್ಯ ಕೈಗೊಳ್ಳಲಾಗುವುದು ಎಂದರು.
ಮೊದಲು ಸ್ವಾಭಾವಿಕವಾಗಿ ನೀರು ತುಂಬ ಹರಿತಾ ಇತ್ತು. ರಾಜಕಾಲುವೆ ಮುಖಾಂತರ ಈ ಕಲ್ಯಾಣಿಗೆ ಹರಿದು ಬರ್ತಾ ಇತ್ತು. ಈ ಕುಡಿಯುವ ನೀರಿಗೆ ಬಹಳಷ್ಟು ಅವಶ್ಯಕತೆಯಿಂದ ಕೂರ್ತಿತ್ತು. ನಗರೀಕರಣದ ದೃಷ್ಟಿಯಿಂದ ಇವತ್ತು ರಾಜಕಾಲುವೆಗಳನ್ನು ಮುಚ್ಚಿ ಹೋಗಿದೆ. ಅಭಿವೃದ್ಧಿ ಹೆಸರಲ್ಲಿ ಸಹ ಇಲ್ಲಿ ನಗರೀಕರಣ ಹೆಚ್ಚಾಗಿದೆ. ಆ ದೃಷ್ಟಿಯಲ್ಲಿ ನೀರು ಬರದೇ ಹಾಗೆ ರೀತಿಯಲ್ಲಿ ತುಂಬ ಸಮಸ್ಯೆ ಆಗಿದೆ.
ಜಲ ಜೀವನವೂ ಹೌದು, ಹಾಗೆ ಮಾರಣಾಂತಿಕವಾಗುವಂಥ ಕಾಯಿಲೆಗಳನ್ನು ತರುವಂತಹದ್ದು ಕೂಡ ಆಗಿರುತ್ತೆ.
ಮಂಜುಳಾ ಭೀಮರಾವ್, ಜಲಮಾಲಿನ್ಯದಿಂದ ಮಾರಣಾಂತಿಕ ಕಾಯಿಲೆಗಳು ಹರಡುತ್ತವೆ. ಈ ಹಿನ್ನೆಲೆಯಲ್ಲಿ ಜಲ ಸಮೃದ್ಧಿ ಕುರಿತು ಜನರಿಗೆ ಜಾಗೃತಿ ಮೂಡಿಸಬೇಕಿದೆ ಎಂದರು.
ಹಾಗಾಗಿ ನೀರನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರ ಕಡೆ ಎಲ್ಲರೂ ಕೂಡ ಗಮನ ಹರಿಸಬೇಕು. ಕೇವಲ ಶಾಲಾ ಕಾಲೇಜುಗಳಲ್ಲಿ ಅಷ್ಟೇ ಕಾರ್ಯಕ್ರಮ ನಡೆಯುವಂತಾಗಬಾರ್ದು. ಪ್ರತಿಯೊಬ್ಬ ಮನುಷ್ಯನೂ ಕೂಡ ನಮ್ಮ ನಮ್ಮ ಜೀವನದ ಆಗು ಹೋಗುಗಳಿಗೆ ನಾವೇ ಕಾರಣಕರ್ತರಾಗಿರ್ತೇವೆ. ಹಾಗಾಗಿ ಎಲ್ಲ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟದ್ರ ಕಡೆಗೆ ಗಮನ ಹರಿಸೋಣ.